ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ 8. ಶ್ರೀ ಸಿದ್ದಲಿಂಗೇಶ್ವರ ಪ್ರೊಡಕ್ಷನ್ಸ್ ಲಾಂಛನದಲ್ಲಿ ದಾಸ್ ಮೋಹನ್ ನಿರ್ದೇಶನದ ಲೀಲಾ ಮೋಹನ ಪ್ರೇಮಕಥೆ ಎಂಬ ಚಿತ್ರದ ಚಿತ್ರೀಕರಣವು ಭರದಿಂದ ಸಾಗುತ್ತಿದ್ದು, ಇದರ ಅಂಗವಾಗಿ ಚಿತ್ರತಂಡದ ವತಿಯಿಂದ ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ನಿರ್ದೇಶಕರಾದ ದಾಸ್ ಮೋಹನ್, ಸಾಹಸ ನಿರ್ದೇಶಕರಾದ ಸೀನಾ, ಸಾಹಿತ್ಯ ರಚನಾಕಾರರಾದ ದಾಸ್ ಮೋಹನ್, ಮಹದೇವಮೂರ್ತಿ, ಎಚ್.ಎಸ್. ಶಂಕರ್, ತಾರಾ ಬಳಗದ ಜೀವಿತ, ಪ್ರತೀಕ್, ಅರ್ಪಿತಾ, ಅಭಿಷೇಕ್, ರಾಣಿ, ಭೂಮಿಕಾರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಕ್ಚುಲಿ ಎಲ್ಲೆ ಅಂತ ಇದ್ದಿದ್ದು, ಎಲ್ಲೆ ಮತ್ತೆ ಇಲ್ಲಿ ಎಲ್ಲೆ ಅಂತ ಇದೆ. ಎಲ್ಲ ಅಂದ್ರೆ ಲೀಲಾ ಮತ್ತೆ ಎಂ ಅಂದ್ರೆ ಮೋಹನ್ ಅಂತ. ಸೊ ಇವಿಬ್ರದ್ದು ಲವ್ ಸ್ಟೋರಿ ತುಂಬಾ ಪ್ಯೂರ್ ಲವ್ ಸ್ಟೋರಿ ಇರುತ್ತೆ. ಇದರಲ್ಲಿ ಕಾಲೇಜಲ್ಲಿ ಲವ್ ಆಗೋದು. ಸೊ ಅದಾದ್ಮೇಲೆ ಅವಳು ಲೀಲಾ ಅನ್ನೋ ಕ್ಯಾರೆಕ್ಟರ್ ಫಸ್ಟ್ ಹಾಫ್ ಅಲ್ಲಿ ಸತ್ತೋಗ್ಬಿಡ್ತಾಳೆ. ಸೊ ಸತ್ತೋದಾಗ ನಮ್ಮ ವಿಲನ್ ಕ್ಯಾರೆಕ್ಟರ್ ಇಲ್ಲಿ ಅಭಿಷೇಕ್, ಇವರು ಅಭಿಷೇಕ್ ಅಂತ, ಮತ್ತೆ ಇನ್ನೊಬ್ರು ಶಕೀಲ್ ಅಂತ, ಇವರು ವಿಲನ್ ಕ್ಯಾರೆಕ್ಟರ್ ಇರ್ತಾರೆ. ಸೊ ಅವರು ಸತ್ತೋಗಿದ್ದು ಏನಕ್ಕೆ ಅಂತ ಇವರಿಬ್ರು ಮಾತ್ರ ಗೊತ್ತಿರ್ತದೆ. ಸೊ ಅದೆಲ್ಲ ಊರ ಯಜಮಾನರು ಎಲ್ಲ ಡಿಸ್ಕಷನ್ ಮಾಡ್ತಾರೆ, ಗೌಡ್ರು ಎಲ್ಲ ಪಂಚಾಯತ್ ಎಲ್ಲ ಮಾಡ್ತಾರೆ. ಮತ್ತೆ ಇವರು ಮೇನ್ ಕ್ಯಾರೆಕ್ಟರ್ ಇರ್ತಾರೆ, ಪ್ರತೀಕ್ ಇವರು ಅಲ್ಲಿ ಇರ್ತಾರೆ, ನಮ್ಮ ನಯಾಜ್ ಅಂತ ಇವರು ತಂದೆ ಕ್ಯಾರೆಕ್ಟರ್ ಇರ್ತಾರೆ. ಸೊ ಅವ್ರು ಏನು ಸತ್ತೋದ್ರು ಅಂತ ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರ್ ಇರ್ತಾರೆ. ಅವರು ಏನಕ್ಕೆ ಅಂತ ಅವರೆಲ್ಲ ಇವರೇ ಅವರು ಪರಿಶೀಲನೆ ಮಾಡ್ತಾರೆ. ಇವರೇ ಅದು ಫಸ್ಟ್ ಆಫ್ ಆಲ್ ಬರ್ತಾರಲ್ಲ ಇವರೇ ಅನ್ನೋದು. ಸೊ ಇವರೆಲ್ಲ ಫ್ರೆಂಡ್ ಇರ್ತಾರೆ, ಕುಮಾರ್ ಇರ್ತಾರೆ, ಅವರು ಪಂಚಾಯತಿಯರೆಲ್ಲ ಇರ್ತಾರೆ. ಇನ್ನೊಬ್ರು 2-3 ಜನ ಬರಬೇಕಾಗಿತ್ತು. ಸೊ ಅವ್ರು ಬಂದಿಲ್ಲ. ಇವತ್ತು ಶೂಟಿಂಗ್ ಎಲ್ಲ ಪ್ರಾರಂಭ ಮಾಡಿದೀವಿ. ಶೂಟಿಂಗ್ ನಾವು ಒಂದು 3 ಮಂತ್ಸ್ ಒಳಗಡೆ ಶೂಟಿಂಗ್ ಕಂಪ್ಲೀಟ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ನಮ್ಮ ಬಜೆಟ್ ಮೇಲೆ ನಾವು ಎಷ್ಟು ಥಿಯೇಟರ್ ಅಂತ ಡಿಸೈಡ್ ಮಾಡ್ತೀವಿ ಸರ್.
ಚಿತ್ರೀಕರಣ ಇವಾಗ ಪ್ರಾರಂಭನಾ?
ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಅಲ್ಲ, ಥಿಯೇಟರ್ಗಳು ಅಭಾವ ಇರೋದ್ರಿಂದ ಥಿಯೇಟರ್ಗಳಲ್ಲಿ ಫಿಲಮೇ ಓಡ್ತಾ ಇಲ್ಲ. ಅಂಥದ್ರಲ್ಲಿ ಈ ಸಾಹಸಕ್ಕೆ ಕೈ ಹಾಕಿದಿರಲ್ಲ.
ಆಕ್ಚುಲಿ ಇದು ನಮ್ಮ 4ನೇ ಸಿನಿಮಾ ಸರ್. ಇದು ಲಾಸ್ಟ್ ಟೈಮ್ ಒಂದು ಕಿರುದನಿ ಅಂತ ಸೇಮ್ ಇದೇ ಜಾಗದಲ್ಲಿ ಪ್ರೆಸ್ ಮೀಟ್ ಎಲ್ಲ ಮಾಡಿದ್ವಿ. ಮತ್ತೆ ಇನ್ನೊಂದು ಸಿಡಿಲ ಬರ ಅಂತ, ಮತ್ತೆ ಮೋಸ್ಟ್ ವಾಂಟೆಡ್ ಅಂತ 3 ಸಿನಿಮಾ ಆಗಿತ್ತು. ಇದು ಲೀಲಾಮೋಹನ ಪ್ರೇಮ ಕಥೆ ಅಂತ ಇದೊಂದು ಮಾಡ್ತಾ ಇರೋದು. ಸೊ ನೀವೇ ಥಿಯೇಟರ್ ಅಭಾವ ಇದೆ, ಬಟ್ ನಮಗೆ ಸಿನಿಮಾ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇರೋದ್ರಿಂದ ಮಾಡ್ತಾ ಇದ್ದೀವಿ ಸರ್.
ಆ ಹಿಂದೆ ಹೇಳಿದ್ರಲ್ಲ, 3 ಸಿನಿಮಾ ಸಕ್ಸಸ್ ಆಯ್ತಾ?
ಸರ್, ಅದು 2 ಸಿನಿಮಾ ಕಂಪ್ಲೀಟ್ ಆಗಿದೆ. ಒಂದು ಸಿನಿಮಾ ಸೆನ್ಸರ್ ಆಯಿತು, OTT ಮತ್ತೆ TV rights ಎಲ್ಲ ಅದೆಲ್ಲ ಸಕ್ಸಸ್ ಆಗಿದೆ ಸರ್. ಆಗಿರೋ ದುಡ್ಡೆಲ್ಲ ವಾಪಸ್ ಬಂದಿದೆ.
ಕಾಲ್ಪನಿಕನ ಹೇಗೆ?
ಇಲ್ಲ ಸರ್, ಇದು ಸತ್ಯ ಘಟನೆ ಆಧಾರಿತ ಸಿನಿಮಾ ಸರ್. ಇದು ಆಕ್ಚುಲಿ ನಮ್ಮ ಉತ್ತರ ಕನ್ನಡದಲ್ಲಿ, ಉತ್ತರ KARNATAKA ಇದೆ ಸರ್, ಬಿಜಾಪುರ ಆ ಕಡೆ ಸೈಡು ಒಬ್ಬರದು ಸೇಮ್ ಇದೇ ಥರ ಲವ್ ಸ್ಟೋರಿ ಆಗಿತ್ತು. ಅವಾಗೆಲ್ಲ ಅವ್ರ ಹತ್ರ ಎಲ್ಲ ನಾನು ಹೋಗಿ ಕೇಳ್ಕೊಂಡು ಬಂದು ಬರ್ತಿದ್ದೆ ಸರ್.
ಹೌದು, ಫ್ಯಾಮಿಲಿ ಓರಿಯೆಂಟೆಡ್ ಸರ್. ಇದರಲ್ಲಿ ಯಾವ್ದಾರ ಐಟಮ್ ಸಾಂಗು, ವಲ್ಗರಿಟಿ, ಆ ಥರದ್ದು ಯಾವುದೂ ಇಲ್ಲ ಇದರಲ್ಲಿ. ತುಂಬಾ ವಿಲೇಜ್ ಸ್ಟೋರಿ. ವಿಲೇಜ್ ಆಗಿರೋದ್ರಿಂದ ನಾವು ಮಡಿಕೇರಿ, ಹುಣಸೂರು, ಕೊಳ್ಳೇಗಾಲ, ಚಾಮರಾಜನಗರ, ಮತ್ತೆ ಈ ಕಡೆ ಸುತ್ತಮುತ್ತ ಹಳ್ಳಿ ವಾತಾವರಣ ಇರ್ತಕ್ಕಂಥ ಲೊಕೇಶನ್ ಅಲ್ಲಿ ಶೂಟಿಂಗ್ ಮಾಡ್ತಾ ಇರೋದು.
ಗ್ರಾಮೀಣ ಭಾಗದ ಲವ್ವ?
ನಾವು ಗ್ರಾಮೀಣ ಭಾಗದಲ್ಲ ಸರ್.
ಚೆನ್ನಾಗಿ ಬರಬೇಕು, ಆ ಥರ ಪ್ರವೀಣ
ಎಷ್ಟನೇ ಸಿನಿಮಾ ಸರ್ ನಿಮಗೆ?
ಸರ್?
ಎಷ್ಟನೇ ಸಿನಿಮಾ ನಿಮಗೆ?
ಸರ್, ಎರಡನೇ ಸಿನಿಮಾ ಸರ್. ಟು ಶ್ರೀರಾಮ ಬಾಲಾಜಿ ಮಾಡಿದ್ದು, ವಿಲನ್ ಕ್ಯಾರೆಕ್ಟರ್ ಮಾಡಿದ್ದು. ಇದು ಸೆಕೆಂಡ್ ಸಿನಿಮಾ.
ಗೌಡ್ರ ಕ್ಯಾರೆಕ್ಟರ್ ಮಾಡಲಿಕ್ಕೆ ಏನಂದ್ರು ಸರ್? ಫಸ್ಟ್ ಫಸ್ಟ್ ಒಪ್ಪಿಗೆ ಆಯ್ತಾ?
ಹೌದು ಸರ್.
ಆಯ್ತಾ?
ಆಯ್ತು ಸರ್. ಆಯ್ತು.
ಮೂರನೇ ಸಿನಿಮಾ ಮಾಡ್ತಾ ಇದ್ದೀನಿ. ದಾಸ್ ಮೋಹನ್ ಸರ್ ಅವರು ನಮ್ಮನ್ನ ಕರೆದಿ ನಮಗೆ ಒಂದು ಚಿಕ್ಕ ಚಿಕ್ಕ ಪಾತ್ರ ಕೊಟ್ಟಿದ್ದಾರೆ. ಅವರು ದೇವರು ಆರೋಗ್ಯ ಕೊಡಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ. ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ, ಅವರು ನಮಗೆ ಮುಂದೆ ಕರ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೇದಾಗಲಿ ದಾಸ್ ಮೋಹನ್ ಸರ್.
ಪ್ರೇಮ ಅನ್ನೋದು ಒಂದು ವರ ಇದ್ದ. ಅದರಲ್ಲಿ ಒಂದು ಹುಡುಗಿ ಸತ್ತೋದ್ಮೇಲೆ ಮತ್ತೆ ಇನ್ನೊಂದು ಲವ್ ಆ ಹುಡುಗನಿಗೆ ಮೋಸ ಆಗತ್ತಾ, ಇಲ್ಲ ಅವನಿಗೆ ಟ್ರೂ ಲವ್ ಸಿಗುತ್ತಾ ಅನ್ನೋದೇ ಈ ಸ್ಟೋರಿಯ ಒಂದು ತಿರುವು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.